ನಮಸ್ತೆ ಸ್ನೇಹಿತರೆ, ಹಿಂದಿನ ವಿಡಿಯೋದಲ್ಲಿ ನಾವು ಹ್ಯೂಮನ್ ಅಂತ ಹೇಳಿದ್ರೆ it is the combination of body plus self ಅಂತ ನೋಡಿದ್ದೇವೆ. ಇವತ್ತಿನ ವಿಡಿಯೋದಲ್ಲಿ ನಾವು ನಮ್ಮ ಬಾಡಿಯ ರಿಕ್ವೈರ್ಮೆಂಟ್ ಏನು, ನಮ್ಮ ಸೆಲ್ಫಿನ ರಿಕ್ವೈರ್ಮೆಂಟ್ ಏನು ಎನ್ನುವುದನ್ನು ಸ್ವಲ್ಪ ಡೀಟೇಲ್ ಆಗಿ ನೋಡುವ. ನೋಡಿ, ಬಾಡಿಗೆ ಮೂರು ರಿಕ್ವೈರ್ಮೆಂಟ್ಸ್ ಇದೆ. One is nourishment, protection and right utilisation. Nourishment ಅಂದ್ರೆ ನಾವು ತಿನ್ನುವ ಆಹಾರ. ನಾವು ತಿನ್ನುವಂತಹ ಆಹಾರ ನಮ್ಮ ದೇಹಕ್ಕೆ ಅತಿ ಮುಖ್ಯ. ಆ ಆಹಾರ ಪಚನಗೊಂಡು ಶಕ್ತಿಯ ರೂಪದಿಂದ ನಮ್ಮ ದೇಹವನ್ನು ಸ್ಥಿರವಾಗಿರಿಸಲು ಅದು ನಮಗೆ ಸಹಾಯ ಮಾಡುತ್ತದೆ. ಆದರೆ ಇಲ್ಲಿ ನೋಡಿ, ನಾವು ಫುಡ್ ಸೆಲೆಕ್ಟ್ ಮಾಡುವಾಗ ದೇಹಕ್ಕೆ ಬೇಕಾದ್ದು ನರಿಶ್ಮೆಂಟಿಗೆ ಬೇಕಾಗಿ, ಆದರೆ ನಮ್ಮ ಸೆಲ್ಫ್ ಏನು ಬಯಸ್ತದೆ ಅಂತ ಹೇಳಿದ್ರೆ ಟೇಸ್ಟ್ ಅನ್ನು ಬಯಸ್ತದೆ. ನೀವು ಆಲೋಚನೆ ಮಾಡಿ ನೋಡಿ, ನೀವು ಫುಡ್ ತಿನ್ನುವಾಗ ಯಾವುದಕ್ಕೆ ಜಾಸ್ತಿ ಮಹತ್ವವನ್ನು ಕೊಡ್ತೀರಿ? Is it for your body or is it for your self? Food ಅನ್ನು ಅದರಲ್ಲಿ ಎಷ್ಟು ಪೋಷಕಾಂಶಗಳಿದೆ ಎನ್ನುವುದರ ಮೂಲಕ ಸೆಲೆಕ್ಟ್ ಮಾಡ್ತೀರಾ ಅಥವಾ ಅದರ ಟೇಸ್ಟ್ ಹೇಗಿದೆ ಎನ್ನುವುದರ ಮೂಲಕ ಸೆಲೆಕ್ಟ್ ಮಾಡ್ತೀರಾ? ಈ ಪ್ರಶ್ನೆಗೆ ನಿಮ್ಮ ಉತ್ತರವನ್ನು ನಾನು ಕಮೆಂಟ್ ಅಲ್ಲಿ ಬಯಸ್ತೇನೆ. Next, protection. ನಮ್ಮ ದೇಹಕ್ಕೆ ಪ್ರೊಟೆಕ್ಷನ್ ಅತಿ ಅಗತ್ಯ. ನಾವು ಬೇರೆ ಬೇರೆ ಕಡೆ ಸಂಚರಿಸುವಾಗ ಕೆಲವು ಕಡೆ ಚಳಿ ಇರ್ತದೆ, ಕೆಲವು ಕಡೆ ಸೆಕೆ ಇರ್ತದೆ. ಆ ವೆದರಿಗೆ ಸರಿಯಾದಂತಹ ಡ್ರೆಸ್ ಅನ್ನು ಹಾಕೊಳ್ತೇವೆ. ನೀವು ಇನ್ನೂ ಗಮನಿಸಬಹುದು, ಚಪ್ಪಲಿ ನಮ್ಮ ಕಾಲಿಗೆ ಅತಿ ಮುಖ್ಯವಾದುದು. ಯಾಕೆ? ಅದು ನಮ್ಮ ಕಾಲಿಗೆ ಪ್ರೊಟೆಕ್ಷನ್ ಅನ್ನು ಕೊಡುತ್ತದೆ. ಚಪ್ಪಲಿಯ ಕೆಲಸ ಅಥವಾ ಬಟ್ಟೆಯ ಕೆಲಸ ಕೇವಲ ಎರಡೇ ಇರ್ತದೆ. ಅದು ಏನು ಅಂತ ಹೇಳಿದ್ರೆ ನಮ್ಮ ದೇಹಕ್ಕೆ ಪ್ರೊಟೆಕ್ಷನ್ ಅನ್ನು ಕೊಡುವುದು ಮತ್ತೆ ನಮ್ಗೆ ಕಂಫರ್ಟ್ ಫೀಲ್ ಆಗುವ ಹಾಗೆ ಮಾಡುವುದು. ಚಪ್ಪಲಿಯದ್ದು ಕೂಡ ಅದೇ ಕೆಲಸ. ನಮ್ಮ ಕಾಲಿಗೆ ಅದು ಕಂಫರ್ಟ್ ಆಗಿರಬೇಕು ಮತ್ತೆ ನಮ್ಮ ಕಾಲಿಗೆ ಪ್ರೊಟೆಕ್ಷನ್ ಕೊಡಬೇಕು. ಆದರೆ ನೀವೆಲ್ಲ ಬಟ್ಟೆ ಅಂಗಡಿಗೆ ಹೋಗ್ತೀರಿ, ಹೋಗಿ ಬಟ್ಟೆ ಸೆಲೆಕ್ಟ್ ಮಾಡುವಾಗ ಏನೆಲ್ಲ ಅಬ್ಸರ್ವ್ ಮಾಡ್ತೀರಿ? ಸರಿಯಾಗಿ ಆಲೋಚಿಸಿ ನೋಡಿ. See, that is your self. ನಾವು ಬಟ್ಟೆ ತೆಗೆಯುವಾಗ ಫಸ್ಟ್ ಅದು ನಮ್ಗೆ ಕಂಫರ್ಟ್ ಆಗಿದೆ ಅಂತ ನೋಡ್ತೇವೆ. ಸೆಕೆಂಡ್, ಆ ಬಟ್ಟೆಯನ್ನು ಹಾಕಿ ನಾವು ಚಂದ ಇದ್ದೇವ ಅಂತ ನೋಡ್ತೇವೆ. ಚಂದ ಇದ್ದೇವ ಅಂತ ನೋಡುವುದು ಸೆಲ್ಫ್, ಅದು ಬಾಡಿ ಅಲ್ಲ.
ಯಾಕೆ ಸೆಲ್ಫಿಗೆ ಈ ರಿಕ್ವೈರ್ಮೆಂಟ್ ಬಂತು? ನೀವು ಯಾವಾಗಾದ್ರೂ ಆಲೋಚನೆ ಮಾಡಿ ನೋಡಿದ್ದೀರಾ? ಉದಾಹರಣೆಗೆ ತಗೊಳ್ಳಿ, ನೀವು ಒಂದು ಫಂಕ್ಷನಿಗೆ ಹೋಗುವಾಗ ಮನೆಯಲ್ಲಿ ಹಾಕಿದ ಡ್ರೆಸ್ ಅನ್ನು ಹಾಕಿಕೊಂಡು ಹೋಗುವುದಿಲ್ಲ. ಯಾವ ಕಾರಣಕ್ಕೆ? ನಾವು ಕರೆಕ್ಟ್ ಆಗಿ ಎನಲೈಸ್ ಮಾಡಿದ್ರೆ ನಮ್ಗೆ ತಿಳಿಯುತ್ತದೆ. ಫಂಕ್ಷನಿಗೆ ಹೋಗುವಾಗ ನಾವು ತುಂಬಾ ಚಂದದ ಬಟ್ಟೆಯನ್ನು ಹಾಕೊಂಡು ಹೋಗ್ತೇವೆ. ಯಾಕೆ ಹಾಕೊಂಡು ಹೋಗ್ತೇವೆ ಅಂತ ಕೇಳಿದ್ರೆ, ನಾವು ಚಂದದ ಬಟ್ಟೆಯನ್ನು ಹಾಕೊಂಡು ಹೋದ್ರೆ ನಾವು ಚಂದ ಕಾಣ್ತೇವೆ. ಚಂದ ಕಂಡ್ರೆ ನಾಲ್ಕು ಜನ ನಮ್ಮನ್ನು ಗುರುತಿಸ್ತಾರೆ. ನಮ್ಮನ್ನು ಗುರುತಿಸಿದ್ರೆ ನಮ್ಗೆ ರೆಸ್ಪೆಕ್ಟ್ ಸಿಗ್ತದೆ ಎನ್ನುವಂತಹ ಭಾವ ನಮ್ಮ ಸೆಲ್ಫ್ ಅಲ್ಲಿ ಇದೆ. ಆದರೆ ಕರೆಕ್ಟ್ ಆಲೋಚನೆ ಮಾಡಿ ನೋಡಿ, ನೀವು ಬೇರೆಯವರ ಬಟ್ಟೆಯನ್ನು ನೋಡಿ ಎಷ್ಟು ಜನಕ್ಕೆ ರೆಸ್ಪೆಕ್ಟ್ ಕೊಟ್ಟಿದ್ದೀರಾ? ನೀವು ಅವರ ಬಟ್ಟೆಯನ್ನು ನೋಡಿ ರೆಸ್ಪೆಕ್ಟ್ ಕೊಡ್ತೀರಾ, ಅವರ ಬಿಹೇವಿಯರ್ ಅನ್ನು ನೋಡಿ ರೆಸ್ಪೆಕ್ಟ್ ಕೊಡ್ತೀರಾ? ನಿಮ್ಮ ಉತ್ತರವನ್ನು ಕಮೆಂಟ್ ಅಲ್ಲಿ ನಾನು ನಿರೀಕ್ಷಿಸ್ತೇನೆ. Next, right utilisation. Right utilisation ಅಂತ ಹೇಳಿದ್ರೆ, ನಮ್ಗೆ ಸುಖವಾಗಿ ಸೌಖ್ಯವಾಗಿ ಇರಬೇಕು ಅಂತ ಹೇಳಿದ್ರೆ ನಮ್ಗೆ ವಸ್ತುಗಳ ಅತಿ ಅಗತ್ಯವಿದೆ. ಈಗ ಒಬ್ಬನಲ್ಲಿ ಇಲ್ಲಿ ನಿಂತೆ ನಿಮ್ಮಲ್ಲಿ ನಾನು ಇದನ್ನು ಸಂವಹನ ಮಾಡಬೇಕು ಅಂತ ಹೇಳಿದ್ರೆ ನನಗೆ ಕೆಲವೊಂದು ಟೆಕ್ನಿಕಲ್ ಉಪಕರಣಗಳ ಅಗತ್ಯವಿದೆ. Example, mobile phone. Mobile phone ಯಾಕೆ ಯೂಸ್ ಆಗ್ತದೆ? It is used for communication purpose. ಒಬ್ಬನಿಂದ ಮತ್ತೊಬ್ಬನಿಗೆ, ದೂರದಲ್ಲಿರುವವರಿಗೆ ಮಾತಾಡಲಿಕ್ಕೆ ಉಪಯೋಗವಾಗುವಂತಹದ್ದು ಸೆಲ್ ಫೋನ್. ಈ ಪರ್ಪಸ್ಸಿಗೆ ನಮ್ಮ ಬಾಡಿ ಅದನ್ನು ಯೂಸ್ ಮಾಡ್ತದೆ. ಆದರೆ ಸೆಲ್ ಫೋನ್ ತೆಗೆಯುವಾಗ ಯಾವ ಬ್ರ್ಯಾಂಡಿಂದು ಬೇಕು, ಅದರ ಕಾನ್ಫಿಗರೇಷನ್ ಹೇಗಿರಬೇಕು, ಅದು ನೋಡ್ಲಿಕ್ಕೆ ಚಂದ ಇರಬೇಕಾ ಚಂದ ಇರಬಾರ್ದಾ? So all this are our self requirement. ನೋಡಿ, ಜನರಲ್ ಆಗಿ ನಾವು ಬ್ರ್ಯಾಂಡೆಡ್ ಆಗಿರುವಂತಹ ಮೊಬೈಲ್ ಫೋನಿಗೆ ಯಾಕೆ ಹೋಗ್ತೇವೆ ಅಂತ ಹೇಳಿದ್ರೆ, ನಮ್ಮ ಮನಸ್ಸಲ್ಲಿ ಒಂದು ಭಾವನೆ ಇರ್ತದೆ, when I take the branded thing, the other people will give respect for me. ಆದರೆ ಸ್ನೇಹಿತರೆ, ಇದನ್ನು ಮತ್ತೆ ಮತ್ತೆ ರಿಪೀಟೆಡ್ ಆಗಿ ನಾನು ನಿಮ್ಮ ಮುಂದೆ ಹೇಳ್ತಾ ಇದ್ದೇನೆ. ನೀವು ಆಲೋಚನೆ ಮಾಡಿ ನೋಡಿ, ಬೇರೆಯವರಲ್ಲಿರುವ ಬ್ರ್ಯಾಂಡೆಡ್ ವಸ್ತುಗಳನ್ನು ನೋಡಿ ನೀವು ಎಷ್ಟು ಜನಕ್ಕೆ ಗೌರವ ಕೊಟ್ಟಿದ್ದೀರಿ? ನೀವು ಗೌರವ ಕೊಟ್ಟದ್ದು ಅವರಲ್ಲಿರುವಂತಹ ಬ್ರ್ಯಾಂಡೆಡ್ ಐಟಮಿಗ ಅಥವಾ ಅವರಲ್ಲಿರುವಂತಹ ಗುಣಗಳಿಗ? ಕರೆಕ್ಟ್ ಆಗಿ ಅಬ್ಸರ್ವ್ ಮಾಡಿ. ನಮ್ಮ ಬಾಡಿ ರಿಕ್ವೈರ್ಮೆಂಟ್ಸ್ ಏನಿದೆ, ನರಿಶ್ಮೆಂಟ್, ಪ್ರೊಟೆಕ್ಷನ್ ಮತ್ತೆ ರೈಟ್ ಯುಟಿಲೈಸೇಷನ್, ಇವುಗಳನ್ನು ನಮಗೆ ಕೇವಲ ಮೆಟೀರಿಯಲಿನಿಂದ ಮಾತ್ರ ಪೂರೈಸಬಹುದು. ವೇರಾಸ್ ನಮ್ಮ ಸೆಲ್ಫ್ ರಿಕ್ವೈರ್ಮೆಂಟ್ ಏನಿದೆ, ಟೇಸ್ಟ್, ರೆಸ್ಪೆಕ್ಟ್, ರೈಟ್ ಅಂಡರ್ಸ್ಟ್ಯಾಂಡಿಂಗ್, ಇವುಗಳನ್ನು ಕೇವಲ ಫೀಲಿಂಗ್ಸ್ ಇಂದ ಮಾತ್ರ ಪೂರಣೆ ಮಾಡಿಕೊಳ್ಳಬಹುದು.
ಆದ ಕಾರಣ ನಮ್ಮಲ್ಲಿರುವಂತಹ ಹಣ ನಮ್ಗೆ ಉಪಯೋಗಗೊಳ್ಳುವುದು ಕೇವಲ ನಮ್ಮ ಬಾಡಿ ರಿಕ್ವೈರ್ಮೆಂಟ್ ಅನ್ನು ಫುಲ್ಫಿಲ್ ಮಾಡಲಿಕ್ಕೆ ಹೊರತು ನಮ್ಮ ಸೆಲ್ಫ್ ರಿಕ್ವೈರ್ಮೆಂಟ್ ಅನ್ನು ಫುಲ್ಫಿಲ್ ಮಾಡ್ಲಿಕ್ಕಲ್ಲ. ಇನ್ನೂ ಒಂದು ಅಂಶವನ್ನು ನೀವು ಗಮನಿಸಿಕೊಳ್ಳಬಹುದು. ಬಾಡಿ ನೋಡಿ, ನಿಮ್ಗೆ ಆಹಾರ ದಿನದ 24x7 ಗಂಟೆ ಬೇಕಾ ಅಥವಾ ಹಸಿವಾಗುವಾಗ ಮಾತ್ರ ಬೇಕಾ? ಒಬ್ಬ ವ್ಯಕ್ತಿಗೆ ಆಹಾರ ಎನ್ನುವುದು ಕೇವಲ ಹಸಿವಾಗುವಾಗ ಮಾತ್ರ ಬೇಕಾಗ್ತದೆ. ಅದು ಲಿಮಿಟೆಡ್ ಕ್ವಾಂಟಿಟಿಯಲ್ಲಿ ಬೇಕಾ, ಅನ್ಲಿಮಿಟೆಡ್ ಕ್ವಾಂಟಿಟಿಯಲ್ಲಿ ಬೇಕಾ? ನಮ್ಮ ಹೊಟ್ಟೆ ಫುಲ್ ಆಗ್ಲಿಕ್ಕೆ ಎಷ್ಟು ಆಹಾರ ಬೇಕೋ ಅಷ್ಟೇ ನಮಗೆ ಬೇಕಾದ್ದು. ಸೊ ನಮ್ಮ ಬಾಡಿ ರಿಕ್ವೈರ್ಮೆಂಟ್ ಯಾವಾಗಲೂ limited in number and it is depending upon the time. ಈ ದಿನದ 24 ಗಂಟೆ ಸಹ ನಮ್ಗೆ ಅದು ಕಂಟಿನ್ಯೂಸ್ ಆಗಿ ಬೇಡ, ಯಾವಾಗ ರಿಕ್ವೈರ್ ಇದೆ ಆಗ ನಮ್ಗೆ ಬೇಕು. ಪ್ರೊಟೆಕ್ಷನ್, ನಮ್ಗೆ ಪ್ರೊಟೆಕ್ಷನ್ ಕೊಡ್ಲಿಕ್ಕೆ ನಮ್ಗೆ ಎಷ್ಟು ಪೇರ್ ಆಫ್ ಡ್ರೆಸ್ ಬೇಕು? ಸರಿಯಾಗಿ ಆಲೋಚನೆ ಮಾಡಿ ನೋಡಿ. ನಮ್ಮ ದೇಹಕ್ಕೆ ಪ್ರೊಟೆಕ್ಷನ್ ಕೊಡ್ಲಿಕ್ಕೆ ನಮ್ಗೆ ಎಷ್ಟು ಪೇರ್ ಆಫ್ ಡ್ರೆಸ್ ಬೇಕು? ನಮ್ಮ ಕಾಲಿಗೆ ರಕ್ಷಣೆ ಕೊಡ್ಲಿಕ್ಕೆ ನಮ್ಗೆ ಎಷ್ಟು ಪೇರ್ ಆಫ್ ಚಪ್ಪಲ್ಸ್ ಬೇಕು? ಒಂದು pair of dress in a day, one pair of chappals. ಇಷ್ಟಿದ್ರೆ ನಮ್ಮ ಬಾಡಿ ರಿಕ್ವೈರ್ಮೆಂಟ್ ಕಂಪ್ಲೀಟ್ ಆಗ್ತದೆ. ವೆರಾಸ್ ಸೆಲ್ಫ್ ರಿಕ್ವೈರ್ಮೆಂಟ್ ಅದು ಕಂಟಿನ್ಯೂಸ್ ಆಗಿರ್ತದೆ. ನಮ್ಗೆ ಟೇಸ್ಟ್ ಯಾವಾಗ್ಲೂ ಅನುಭವಿಸುತ್ತಾ ಇರಬೇಕು, ನಮ್ಗೆ ರೆಸ್ಪೆಕ್ಟ್ ಯಾವಾಗ್ಲೂ ಸಿಗ್ತಾ ಇರಬೇಕು. ಬೇರೆಯ ವ್ಯಕ್ತಿ ನಮ್ಗೆ ರೆಸ್ಪೆಕ್ಟ್ ದಿನದ ಅರ್ಧ ಗಂಟೆ ಕೊಟ್ರೆ ಸಾಕಾಗುವುದಿಲ್ಲ, ದಿನದ 24 ಗಂಟೆಯೂ ಕೊಡ್ತಾ ಇರಬೇಕು. ಆದುದರಿಂದ ಸ್ನೇಹಿತರೆ, ಸರಿಯಾಗಿ ನೀವು ಗಮನಿಸಿ. ಯಾವಾಗ್ಲೂ ಈ ಮಾತನ್ನು ನಿಮ್ಮಲ್ಲೇ ಹೇಳ್ತಾ ಇರಿ, ನಿಮ್ಮ ಫ್ರೆಂಡ್ಸಿಗೆ ಹೇಳಿ, ನಿಮ್ಗೆ ಮಕ್ಕಳಾಗಿದ್ರೆ ಮಕ್ಕಳಲ್ಲಿ ಹೇಳಿ. ಸಾಮಾನ್ ಸೆ ಸಮ್ಮಾನ್ ನಹಿ ಮಿಲ್ತೆ ಹೈ. ನಮ್ಮಲ್ಲಿರುವಂತಹ ವಸ್ತುವಿನಿಂದ ನಮಗೆ ಯಾವಾಗಲೂ ರೆಸ್ಪೆಕ್ಟ್ ಸಿಗುವುದಿಲ್ಲ, ಬದಲಾಗಿ ನಮ್ಮ ಗುಣಗಳೇ ನಮ್ಗೆ ರೆಸ್ಪೆಕ್ಟ್ ಸಿಗಬೇಕಾ ಇಲ್ವಾ ಅನ್ನುವುದನ್ನು ಡಿಸೈಡ್ ಮಾಡ್ತದೆ. ಧನ್ಯವಾದ.